ನಮಸ್ತೆ ಮಾ.
ಹಲೋ, ನಮಸ್ತೆ ಲತೀಶ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀಮ್ಮ, ನೀವು?
ಇವತ್ತು ನಮ್ಮ ಕ್ಯಾಮ್ರಾಮನ್ ಲತೀಶ್ ಆಗಿದ್ದಾರೆ, ಯಾಕಂದ್ರೆ ನಮ್ಮ ಮನೆಯವ್ರು ಬ್ಯುಸಿ ಮೇಲೆ ಸದ್ಯ ಸರ್ ಜೊತೆ ಮಾತಾಡ್ತಾ ಇದ್ದಾರೆ. ಇನ್ನೇನು ಫ್ರೆಶ್ ಆನಿಗೆ ಬಂದ ಮೇಲೆ ಖುಷಿಯಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗ್ತೀವಿ. ಮಂತ್ಲಿ ಗ್ರಾಸರಿ ನೋಡ್ಬೋದು ನಾ ಏನಾರು ತಗೊಂಡೆ ಅಂತ.
ಓಕೆ.
ನಮ್ಗೆ ಇಲ್ಲಿ ಫಸ್ಟ್ ನನಗೆ ಖುಷಿ ಆಗೋ ತರಕಾರಿ, ಯಾಕಂದ್ರೆ ನಮ್ಮಲ್ಲಿ ತರಕಾರಿ ಸಿಗೋದೇ ಇಲ್ಲ. ನೋಡ್ಬೋದು ಬ್ರೌನ್ ಶುಗರು ಏನೆಲ್ಲ ತಗೊಂಡಿದ್ದೀನಿ ಅಂತ ನೋಡ್ಬೋದು. ಇದು ತೋರಿಸಿ ಲತೀಶ್.
ಯಾ.
ತುಂಬ ಸುಮಾರು ಜನ ಉಪ್ಪು ಕೇಳ್ತಾ ಇರ್ತೀರಾ. ಇದು ನೋಡಿ, ಇದು ಸಮುದ್ರದ ಉಪ್ಪು ಅಂತ ಹೇಳ್ತೀವಲ್ಲ, ಪಿಂಕ್ ಹಿಮಾಲಯನ್ ಪಿಂಕ್ ಸಾಲ್ಟ್.
ಸೈಂಧವನ.
ಇದು ಬಿಲ್ ಆಗಿತ್ತು, ಸಾರಿ. ಸೊ ಚಕ್ಕೆ ತೊಗೊಂಡಿದ್ದೀನಿ ನಾನು, ಚಕ್ಕೆ, ಸೋಂಪು, ಬ್ರೌನ್ ಶುಗರ್ ತೊಗೊಂಡೆ, ಈ ಥರ ಪಾಪಡ್ ತೊಗೊಂಡೆ, ಇದು ಚಕ್ರ ಮೊಗ್ಗು. ಅಂದರೆ ಆಲ್ಮೋಸ್ಟು ನಮಗೆ ಸ್ಪೈಸಸ್ ಭಾಳ ಚೆನ್ನಾಗಿ ಸಿಗುತ್ತೆ ಫ್ರೆಶ್. ಆಮೇಲೆ ಜೇನುತುಪ್ಪ, ಕಾಡು ಜೇನಿದು, ಹಾಗೆ ಅಗ್ನಿಹೋತ್ರಕ್ಕೆ ತುಪ್ಪ, ಇದು ಗುಲ್ಕಂದು. ನಿನ್ನೆ ಒಂದು ದೊಡ್ಡ ಬಾಟ್ಲು ತೊಗೊಂಡಿದ್ದೀನಿ, ಇದು ನನ್ನ ಕಸಿನಿಗೆ ಗಿಫ್ಟ್ ಕೊಡ್ಲಿಕ್ಕೆ ಅಂತ ತೊಗೊಂಡಿರೋದು ಗುಲ್ಕಂದು. ಸ್ಪೆಷಲ್ ಏನಂದ್ರೆ ಗುಲ್ಕಂದನ ಹನಿಯಲ್ಲಿ ಮಾಡೋದ್ರಿಂದ it's very special.
ಯಾ.
ಎಲ್ಲೇ ಗುಲ್ಕಂದ್ ತಗೊಳ್ರಿ ನೀವು, ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ ನಿಮಗೆ ಜೇನುತುಪ್ಪದಲ್ಲಿ ಮಾಡಿರೋದು. ಅದು ಫ್ರೆಶ್ ಆನ್ ಸ್ಪೆಷಾಲಿಟಿ. ಸಕ್ಕರೆಯಲ್ಲಿ ಮಾಡಿದ ಜೇನುತುಪ್ಪನೇ ಆಲ್ಮೋಸ್ಟ್ ಸಿಗೋದು. ಹಾಗೆ ಹೋಳಿಗೆ ಸಾರಿನ ಪುಡಿ, ಧನಿಯಾ ಪುಡಿ ತಗೊಂಡೆ. ಹೋಳಿಗೆ ಸಾರಿನ ಪುಡಿ ಅಂದರೆ ಕಟ್ಟಿನ ಪುಡಿ. ಇದು ನಮ್ಮಮ್ಮ ಮಾಡಿದ ಕಟ್ಟಿನ ಸಾರಿನ ಪುಡಿನೇ, ಅದೇ ಟೇಸ್ಟೇ ಬರೋದು. ಹಾಗಾಗಿ ನಾ ಇಲ್ಲೇ ತೊಗೊಂಡು ಹೋಗೋದು, ವರ್ಷಕ್ಕೆ ಬೇಕಾದಷ್ಟು ಇಲ್ಲೇ ತೊಗೊಂಡು ಹೋಗೋದು. ಹಾಗೆ ಬಾರ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಈ ಸರಿ ಗಂಜಿ ಟ್ರೈ ಮಾಡೋಣ ಅಂದ್ಕೊಂಡು ಬಾರ್ಲಿ ಅಕ್ಕಿ ತೊಗೊಂಡೆ. ಹಾಗೆ ಕೂಡೋ ಮಿಲೆಟ್ ನಾನು ಬಳಸಿಲ್ಲ ಅನ್ಕೋತೀನಿ, ಹಾಗಾಗಿ ಕೂಡೋ ಮಿಲೆಟ್ ಒಂದು ತೊಗೊಂಡೆ. ಆಲ್ ಟೈಮ್ ಫೇವ್ರೇಟ್ ಅರಿಶಿನ ಫ್ರೆಶ್ ಒಂದು the best. ಹಾಗೆ ಸಂಡಿಗೆ. ಸೊ ಲತೀಶ್, ಏನೆಲ್ಲ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ರೆ ಒಂಚೂರು ತೋರಿಸ್ಬಿಡಿ.
ಆಮ. ಯಾ, ಸಿ, ಮಕಾನ ಒಂದು ಇಂಟ್ರೊಡ್ಯೂಸ್ ಮಾಡಿದೀವಿ.
ಓ ಓಕೆ, ಡಿಫ್ರೆಂಟ್ ಫ್ಲೇವರ್ಸ್ ಅಲ್ಲ.
ಯಾ, ಹೌದು. ಯೂಶಲಿ ಪ್ಲೇನ್ ಸ್ಟಾರ್ಟಿಂಗ್ ಇತ್ತು. ಸೊ ಇವಾಗ ಸ್ವಲ್ಪ ಫ್ಲೇವರ್ಸ್ ಎಲ್ಲ ಆ್ಯಡ್ ಮಾಡಿ ಸ್ಟಾರ್ಟ್ ಮಾಡಿದೀವಿ.
ಓಕೆ, ಹಾಂ, Pepper, Mint, oh nice,
yeah. mint.
Crispy ಇರುತ್ತಾ?
ಹಾಂ, ಕ್ರಿಸ್ಪಿ ಇರುತ್ತೆ. Yeah, it's an air tight.
okay. ಹಾಗೆ ನಿಮಗೆ ಫ್ರೆಶ್ ಆನ್ ಬಂದರೆ ಕುಕ್ಕೀಸು ಮತ್ತು ಬ್ರೆಡ್, ಅದು ಮೇನ್ ಏನು ಗೊತ್ತಾ, ನಿಮಗೆ ಮೈದಾ ಇರಲ್ಲ, ಡಾಲ್ಡಾ ಇರಲ್ಲ, ಪ್ಯೂರ್ಲಿ ಹೋಮ್ ಮೇಡ್ ಅಂತಾನೆ ಅನ್ಸೋದು. ಯಾಕಂದ್ರೆ ವೀಟ್ ಅಥವಾ ಮಿಲೆಟಿಂದ ಮಾಡಿರೋಂಥದ್ದೇ ಪ್ರಾಡಕ್ಟ್ ಸಿಗೋದಿಲ್ಲಿ.
ಹೌದು. ಆಮೇಲೆ ಮಿಲ್ಲೆಟ್ ಕುಕೀಸ್ ಒಂದು ಇಂಟ್ರೊಡ್ಯೂಸ್ ಮಾಡಿದೀವಿ, ಬಟ್ ಓನ್ಲಿ ಫಾರ್ ವಾಕಿನ್ ಕಸ್ಟಮರ್ಸ್ಗೆ.
ಇದಾ?
ಸೆನ್ಸಿಟಿವ್ ಇರುತ್ತೆ ಇದು, ಬೇಗ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ.
ಹೌದಾ? ಓಕೆ ಓಕೆ.
ಹೌದು ಹೌದು.
ಓ, ನೀವು ಪ್ಯಾಕೆಟ್ ಮಾಡಿ ಮಾರ್ತಾ ಇಲ್ಲ, ಹೆಂಗೆ ತೊಗೊಂಡೋಗ್ಬೇಕು ಅವರು?
ಮಾಡ್ತಾ ಇಲ್ಲ, ವಾಕಿನ್ಸ್ಗೆ ಕೊಡ್ತಿದ್ದೀವಿ. ನಾರ್ಮಲಾಗಿ ನಾವು ಪ್ಯಾಕೆಲ್ಲ ಹಾಕಿ ಕೊಟ್ಬಿಡ್ತೀವಿ ಒಂದು ಮತ್ತೆ ಇಲ್ಲಿ ಬಂದವ್ರಿಗೆ.
ಹ್ಞೂ, ಟೇಸ್ಟ್ ಮಾಡೋಣ.
ಯಾ, ಮಾಡಿ ಅಲ್ಲಿ.
ಇಲ್ಲಿದೆ, ಇಬ್ರು ಮುರಿದಿದ್ದಾರೆ ಯಾರು.
ಎಲ್ಲ ಎಲ್ಲ ಎಲ್ಲರೂ ಕುಡಿಮ್ಮ ಸರ್ಗೆ ಎಲ್ಲರೂ.
ರೀ ಟೇಸ್ಟ್ ಮಾಡಿ ಮಿಲೆಟ್ ಕುಕ್ಕೀಸ್ ಸುಧಂಗು.
ಹ್ಮ್
ಹೇಗಿದೆ ಅಮ್ಮ, ಚೆನ್ನಾಗಿದೆನಾ?
ಬೆಲ್ಲನಾ ಸರ್?
ಹಾಂ, ಬೆಲ್ಲ.
ಮಿಲೆಟ್ ಕುಕ್ಕೀಸು, ಬಿಸ್ಕೆಟ್ಸ್, ಎಷ್ಟು ವೆರೈಟಿ ವೆರೈಟಿ ದುಡ್ಡು ಕೊಡ್ತಿರ್ತೀವಲ್ವಾ, ತುಂಬ ಚೆನ್ನಾಗಿದೆ.
<laughs> ಯಾ, ಆಮೇಲೆ ಇದೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರೋದು, ಇದೇ ಇಂಗ್ರೀಡಿಯೆಂಟ್ಸು.
ಬೆಲ್ಲ ಹಾಕಿರೋದು. ಹ್ಮ್ ಹ್ಮ್ ನೋಡ್ಬೋದು, ಸೋರ್ಗಮ್ ಮಿಲೆಟು, ಫೋಕ್ಸೆಡ್ ಮಿಲೆಟು, ಒಟ್ಟು ಟೋಟಲಿ ಎಲ್ಲ ಮಿಲೆಟು, ಹೋ ಆಲ್ the millets,
ಹೌದು
whole wheat, jaggery, ಹಾಗೆ ಕೋಲ್ಡ್ ಪ್ರೆಸ್ಡ್ ಆಯಿಲು, ಡ್ರೈ ಈಸ್ಟು.
ಹೌದು,
ಇದು ಬ್ರೆಡ್ಡಿದ್ದು, ಅದು ಕುಕೀಸ್ಗಲ್ಲ, ಇದು ಬ್ರೆಡ್ದು same ingredients without yeast cookies ಮಾಡಿರೋದು.
without. ಹೌದು ಹೌದು. ಸೊ ಅಲ್ಲೇ ಮಾಡಿಸ್ತೀವಿ, ಅದೇ ನಮ್ದು ಕೆಫೆಟೇರಿಯಾ.
ಹ್ಮ್
ಸೊ ಇಲ್ಲೇ ಪ್ರತಿಯೊಂದು ಮಾಡಿಸೋದು.
ಪಿಜ್ಜಾ ಒಂದಿತ್ತು ಇಷ್ಟು ದಿವಸ.
<laughs>
ನೈಸ್.
ಆ್ಯಂಡ್ ಇದು ನಮ್ದು ಕೊಕೊನಟ್ ಬರ್ಫಿ.
ಹ್ಮ್ ಹಾಂ, ಇದು ಸೂಪರ್. ನೋಡ್ಬೋದು, ಇದು ಕೊಕೊನಟ್ ಬರ್ಫಿ. ನಿಮಗೆ ದೀಪಾವಳಿಗೆಲ್ಲ ಎಷ್ಟೊಂದು
ಹೌದು ಹೌದು.
ದೀಪಾವಳಿಗೆಲ್ಲ ಎಷ್ಟೊಂದು ಗಿಫ್ಟ್ಸ್ ತೊಗೊಂಡೋಗಿ ಕೊಡ್ತೀರಾ, ಮೀನ್ಸ್ ಸ್ವೀಟ್ ಬಾಕ್ಸಸ್, ಅದೊಂದು ಟ್ರೆಂಡು.
ಹ್ಮ್
ಈ ಥರ ತೊಗೊಂಡೋಗಿ ಕೊಟ್ಟರೆ ಆರೋಗ್ಯನ ಒಬ್ಬರಿಂದ ಒಬ್ರಿಗೆ ಹಂಚಿದಂಗೆ ಆಗುತ್ತೆ. ಸ್ವಲ್ಪ ನಾನೇನು ಹೇಳ್ತೀನಿ, ಎಕ್ಸ್ಪ್ಲೋರ್ ಮಾಡಿ. ನಾನು ತಗೊಳ್ಳೇಬೇಕಂತಲ್ಲ, ಜಸ್ಟ್ ಬನ್ನಿ ಈ ಕಡೆ ಎಲ್ಲಾದ್ರೂ ಬಂದರೆ ಒಂದು ರೌಂಡ್ ಬಂದು ಒಂದು ರೌಂಡ್ ನೋಡ್ಕೊಂಡು ಹೋಗಿ ಮಾತಾಡಿ, ನಿಮಗೊಂದು ಸ್ವಲ್ಪ ಇನ್ಫಾರ್ಮೇಶನ್ ಸಿಗುತ್ತೆ. ಸರಿ ಅನ್ಸಿದ್ರೆ ನೀವು ಶಾಪಿಂಗ್ ಮಾಡ್ಬೋದು.
ಯಾ, ಆ್ಯಂಡ್ ಇದು ಪ್ರೋಟೀನ್ ಚಿಕ್ಕಿ. ಯೂಶಲಿ ಚಿಕ್ಕಿ ಅಂದರೆ ಶೇಂಗಾದಲ್ಲಿ ಮಾಡ್ತಾರಲ್ವಾ, so these are all millets ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರೋಂಥ ಚಿಕ್ಕಿ ಇದು.
ಹ್ಮ್ ಹ್ಮ್ ಓ ಓಕೆ, ನಿನ್ನೆ ಹಾಕಿದ್ದಾರೆ ಅನ್ಸುತ್ತೆ ಸರ್, ನಿನ್ನೆ ತಂದು ಕೊಟ್ಟಿದ್ದಾರೆ ಇದು.
ಯಾ, ಹೌದಾ?
ಹ್ಞೂ ನೋಡ್ಬೋದು, protein bars, millet and dry fruits ಎಲ್ಲಿ ಸಿಗುತ್ತೆ ಇದೆಲ್ಲ ಅಲ್ವಾ?
ಓಕೆ.
ಒಂದಷ್ಟು ತಗೊಂಡು ನಾವು ಬ್ಯಾಗಲ್ಲಿ ಹಾಕೊಂಡ್ಬಿಟ್ರೆ trip tour ಮಸ್ತಾಗಿ ಎಂಜಾಯ್ ಮಾಡ್ಬೋದು. Because ಇದರಲ್ಲಿ ಪ್ರೋಟೀನ್ ಇದೆ, ವಿತ್ ಹೆಲ್ತ್ ಇದೆ. ಇದು ಹೊಸದು, ನಿನ್ನೆ ಎಲ್ಲ ಕೊಟ್ಟಿದ್ದಾರೆ ನಿನ್ನೆ.
ಯಾ,
ಸತ್ಯ ಸರ್ ನಿಮ್ಗೊಂದು
<laughs> ಇದು ಬೆಟ್ಟದ ನೆಲ್ಲಿಕಾಯಿ juice concentration, millet flakes, millet rava, multi millet upma rava, millets, unpolished millets. ಇದು ಬಂದ್ಬಿಟ್ಟು ಹೊಸ ಐಟಮ್ ಇದು, R N R diabetic friendly rice ಇದು. Rajmudi rice,
Incoming voice call from promotional call.
brown rice, unpolished ತೊಗರಿಬೇಳೆ,
Promotional call.
Masoor dal,
Incoming voice call from promotional call.
ನಮ್ಮ ಮನೆ ಬರುತ್ತೆ,
Incoming voice call from promotional call.
ನಾಟಿ ಹಸು ತುಪ್ಪ, ಗ್ರೌಂಡ್ನಟ್ ಆಯಿಲ್, ದೀಪದ ಎಣ್ಣೆಗಳು, ಇದೆಲ್ಲ ಕಂಪ್ಲೀಟ್ ಆಯಿಲ್ ಸೆಕ್ಷನ್.
Mixed fruit jam, lemon honey pickle,
Incoming voice call from plus nine one eight three one seven four nine oh five three oh.
Java jam.
Incoming voice.
ಈಗ ನೋಡ್ಬೋದು, ಮಂತ್ ಆಲ್ರೆಡಿ ನಾ ಅಕ್ಟೋಬರು ಮುಗಿತಾ ಬಂತು, ಇನ್ನೇನು ಅಕ್ಟೋಬರು. ನಾವು ಮ್ಯಾಂಗೋ ಸ್ಮೂತಿ ಕುಡಿತಾ ಇದ್ದೀವಿ. ಕಾರಣ ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ, ಅದರಲ್ಲೂ organic ಮ್ಯಾಂಗೋ. ಎಷ್ಟು ಖುಷಿ ಆಗತ್ತೆ ಅಂದರೆ ನೆನ್ಸ್ಕೊಂಡ್ರೆ ಖುಷಿ ಆಗ್ತಾ ಇದೆ. ಎಲ್ಲೆಲ್ಲೋ ಏನೋ ತಿಂದು ಕುಡಿದು ಒಂದು ಗಿಲ್ಟಲ್ಲಿ ನಾವು ಮಲಗ್ತೀವಿ, ಎಷ್ಟು ಸ್ಯಾಟಿಸ್ಫ್ಯಾಕ್ಟ್ರಿ ಇರುತ್ತೆ ಗೊತ್ತಾ ಒಳ್ಳೇದನ್ನು ತಿಂದಾಗ. ನಿಜವಾಗ್ಲೂ ಹೇಳ್ತೀನಿ, ಆಚೆ ಕಡೆ ತಿಂದಾಗ್ಲೂ ನಿಮ್ಮ ಹೊಟ್ಟೆಗೆ ಏನೂ ಆಗಲ್ಲ ಅನ್ಸುತ್ತೆ, ಆದರೆ ಆ ಕಾನ್ಷಿಯಸ್ನೆಸ್ ಅಥವಾ ಗಿಲ್ಟ್ ಇರುತ್ತಲ್ಲ, ಅದರಿಂದನೇ ನಿಮ್ಮ ಡೈಜೆಷನ್ ಆಗಲ್ಲ. ಇದು ತಿಂದಾಗ ಕೆಟ್ಟದ ಮೀನ್ಸ್ ಸಿಕ್ಕಾಪಟ್ಟೆ ನೀವು ಕೇಕು, ಪಿಸ್ತಾ ಅಥವಾ ಸಾರಿ ಪೇಸ್ಟ್ರೀಸು, ಕೇಕ್ ಏನೇ ತಿಂದರು ಒಳ್ಳೇದನ್ನು ತಿಂದಿದ್ದೀನಿ ಅಂತ ಅಂದ್ಕೊಂಡಾಗ ನಿಜವಾಗ್ಲೂ ಡೈಜೆಷನ್ನು ಆಗುತ್ತೆ, ನಾವು ಆರೋಗ್ಯವಾಗೂ ಇರ್ತೀವಿ. ಅದಕ್ಕೋಸ್ಕರ ಹೇಳ್ತೀನಿ, ಗಿಲ್ಟ್ ಫ್ರೀಯಾಗಿ ಬದುಕಬೇಕಂದ್ರೆ ಒಳ್ಳೇದನ್ನು ತಿನ್ಬೇಕಂತ. ನೋಡಿ ಮ್ಯಾಂಗೋ ಸ್ಮೂತಿ, ಅದ್ರ ಜೊತೆಗೇನೋ ನುಗ್ಗೆಕಾಯಿ ಸೂ ನುಗ್ಗೆಕಾಯ್ದು ಸೂಪ್ ಅಂತೆ. ಸತ್ಯ ಸರ್ ಬನ್ರಿ ಇಲ್ಲಿ ಒಂಚೂರು ಹೇಳ್ಬಿಡಿ, ನುಗ್ಗೆಕಾಯಿ ಸೂಪ್, what is ನುಗ್ಗೆಕಾಯಿ ಸೂಪು? ಮ್ಯಾಂಗೋ ಶೇಕ್ ಬಗ್ಗೆ ಮಾತಾಡ್ದಾಯ್ತು. ನುಗ್ಗೆಕಾಯಿ ಸೂಪ್ ಏನೋ ತುಂಬ ಚೆನ್ನಾಗಿರುತ್ತೆ ಅಂತ ಗೊತ್ತಾಯ್ತು. ಟೇಸ್ಟ್ ಮಾಡೋಣ ಅಂದರೆ ಜಸ್ಟ್ ಊಟ ಆಯಿತು, ಈಗ ಮಿಲ್ಕ್ ಮ್ಯಾಂಗೋ ಶೇಕ್ ಆಯಿತು, ಈಗ ಬೇಡ ಅಂತ ಅಂದ್ಕೊಂಡು. ಆದರೆ ಯಾಕೆ ನುಗ್ಗೆಕಾಯ್ದು ಸೂಪ್ ಕುಡಿಬೇಕು ಅನ್ನೋದಕ್ಕೆ ತುಂಬ ವಿಚಾರಗಳಿದೆ. ನನಗಂತೂ ಕರೆಕ್ಟಾಗಿ ಎಲ್ಲ ಹೇಳಲಿಕ್ಕೆ ಬರಲ್ಲ, ಸರ್ ಬಾಯಲ್ಲೇ ಕೇಳೋಣ ವೈ ನುಗ್ಗೆಕಾಯಿ ಸೂಪ್.
ಹೌದು, ಫ್ರೆಶ್ ಆನಲ್ಲಿ ಏನೇ ಬಂದರೂ ಸಹ ಏನಕ್ಕೆ ಅಂತೇಳಿ ಡೆಫಿನೆಟ್ ಆಗಿ ಆನ್ಸರ್ ಇರುತ್ತೆ. ಸೇಲ್ಸ್ಗೋಸ್ಕರ ಅಂತಲ್ಲ, ಅದು ಎಷ್ಟು ನ್ಯೂಟ್ರಿಯೆಂಟ್ ಇದೆ ಅನ್ನೋದನ್ನ ಗಮನ ಫೋಕಸ್ ಕೊಟ್ಟ ಮೇಲೆ ಏನಕ್ಕೆ ಅಂತೇಳಿ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಆ, ನುಗ್ಗೆ ಸೊಪ್ಪು ಜ್ಯೂಸ್ ಏನಿದೆಯಲ್ಲ, ಒಂದು ವಿಡಿಯೋ ನೋಡಿದೆ ನಾನು, ಅದ್ರಲ್ಲಿ ಎಷ್ಟು ಅನುಕೂಲಗಳಿದೆ ಅಂತೇಳಿ ಅದು ನಿಮಗೆ ಹೇಳ್ತೀನಿ. ಈಗ ಒಂದು ನುಗ್ಗೆ ಸೊಪ್ಪು ಸೂಪ್ ಅಂತ ಏನು ಮಾಡಿದೆಯಲ್ಲ, ಅದ್ರಲ್ಲಿ ಎಷ್ಟು ನ್ಯೂಟ್ರಿಯೆಂಟ್ ಇರುತ್ತೆ ಅನ್ನೋದಕ್ಕೆ ಪಾಲಕ್ಕಿಂತ ಇಪ್ಪತ್ತೈದು ಪಟ್ಟು ಹೆಚ್ಚು ಕಬ್ಬಿಣಾಂಶ ಇರುತ್ತೆ. ಪಾಲಕ್ಕಿಂತ ಇಪ್ಪತ್ತೈದು ಪಟ್ಟು ಹೆಚ್ಚು. ಆಮೇಲೆ ಮೊಸರಿಗಿಂತೂ ಒಂಬತ್ತು ಪಟ್ಟು ಹೆಚ್ಚು ಪ್ರೋಟೀನ್ ಇರುತ್ತೆ. ಹಾಲಿಗಿಂತೂ ಹದಿನೇಳು ಪಟ್ಟು ಹೆಚ್ಚು ಕ್ಯಾಲ್ಸಿಯಂ ಇರುತ್ತೆ. ಕ್ಯಾರೆಟ್ಗಿಂತೂ ಹತ್ತು ಪಟ್ಟು ಹೆಚ್ಚು ವಿಟಮಿನ್ ಎ ಇರುತ್ತೆ.
ಕಿತ್ತಳೆಗಿಂತೂ ಆರೆಂಜ್ ಕಿತ್ತಳೆಗಿಂತೂ ಏಳು ಪಟ್ಟು ಹೆಚ್ಚು ವಿಟಮಿನ್ ಸಿ ಇರುತ್ತೆ. ಆಮೇಲೆ ಬಾಳೆಹಣ್ಣಿಗಿಂತೂ ಹದಿನೈದು ಪಟ್ಟು ಹೆಚ್ಚು ಪೊಟ್ಯಾಷಿಯಂ ಇರುತ್ತೆ.
ಇನ್ನೇನ್ ಬೇಕು? ಒಂದು ನುಗ್ಗೆಕಾಯಿ ಮೀನ್ಸ್ ನುಗ್ಗೆಕಾಯಿ ಸೊಪ್ಪಾಗ್ಲಿ ನುಗ್ಗೆಕಾಯಲ್ಲಾಗ್ಲಿ ಇಷ್ಟೊಂದು ನಮಗೆ ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳು ಸಿಗುತ್ತೆ ಅಂದಾಗ ಸರ್ the best. ಅಂದ್ರೆ ಯಾವಾಗಲೂ ಬಂದು ಆರ್ಡರ್ ಪ್ಲೇಸ್ ಮಾಡಿದ್ರೆ ಮಾಡ್ಕೊಡೋದಾ ಹೇಗೆ?
ಹೌದೌದು, ಇದನ್ನ ಫ್ರೆಶ್ ಆಗಿ ಮಾಡೋದಲ್ಲ, ಇಲ್ಲಿ ಬಂದ್ಮೇಲೆ ಮಿನಿಮಮ್ ಒಂದು half an hour, twenty five minutes, thirty minutes ಅಂತೂ ಬೇಕು.
ಹ್ಮ್ ಶಾಪಿಂಗ್ ಮುಗಿಸೋದ್ರಲ್ಲಿ ಎಸ್ ನೋಡಿ, ಟ್ರೈ ಮಾಡಿ.
ಹೌದು ಹೌದು, ಅಷ್ಟರೊಳಗೆ ರೆಡಿ ಆಗುತ್ತೆ.
ನಿಮಗೆ ಮಾಡಕ್ ಬರಲಿಲ್ಲ ಅಂತಂದ್ರೆ ದಯವಿಟ್ಟು ಬಂದು ಒಂದ್ಸಲ ಟ್ರೈ ಮಾಡಿ. ಅಷ್ಟೇ ಅಲ್ಲ, ಪಿಜ್ಜಾ ಸಿಗುತ್ತೆ, ಈಗಂತೂ ಕುಕ್ಕೀಸು, ಸ್ನ್ಯಾಕ್ಸ್ ಐಟಮ್ಸ್ ಹೇಳಂಗಿಲ್ಲ ಬಿಡಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಜೊತೆಗೆ ಈಗ ಫ್ರೂಟ್ ಜ್ಯೂಸಸ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದ ಒಮ್ಮೆ ಭೇಟಿ ಕೊಡಿ, ಕ್ಯಾಫೆಟೇರಿಯಾ ನೋಡಿ, ಜೊತೆಗೆ ಶಾಪಿಂಗ್ ಕೂಡ ಮಾಡ್ಬೋದು. ಸರ್, ನಿಮ್ಮದು ಇನ್ಸ್ಟಾಗ್ರಾಮಲ್ಲಿ ತುಂಬ ಒಳ್ಳೊಳ್ಳೆ ವಿಚಾರಗಳು ಬರ್ತಾ ಇದೆ, ಬಟ್ ನೀವು ಅದನ್ನೊಂದ್ಸರಿ ನಮ್ಮ ವ್ಯೂವರ್ಸಿಗೆ ಲಿಂಕ್ ಹೇಳ್ಬಿಡಿ.
ಹೌದು,
ಅದು ನಿಮ್ಮದು ಹ್ಯಾಂಡಲ್ ಹೆಸರು ಏನಂದ್ರೆ Freshon dot in.
ಹಾಂ, ಫ್ರೆಶ್ ಅನ್ನ ಫ್ರೆಶ್ ಅಂತ.
ಸೊ ಇನ್ಸ್ಟಾಗ್ರಾಮಲ್ಲಿ ನೀವು ಫ್ರೆಶ್ ಆನ್ ಡಾಟ್ ಇನ್ ಅಂತ ಹೇಳಿ ನೀವು ಫಾಲೋ ಮಾಡಿದರೆ ಸರ್ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ, ಡೈಲಿ ಬೇಸಿಸಲ್ಲಿ ಬರ್ತಾ ಇದೆ. ನಾನು ಕೂಡ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ ಮಾಹಿತಿಗಳು. ರೈತರಿಂದ ಏನಕ್ಕೆ ತರ್ತಾ ಇದ್ದಾರೆ ಅಥವಾ ಎಂಥ ರೈತರನ್ನ ಹುಡುಕೊಂಡು ಹೋಗಿ ತರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋ ಬೆರಳೆಣಿಕೆ ಅಷ್ಟು ಜನ ಇದ್ರೂ ಪರವಾಗಿಲ್ಲ, ದಯವಿಟ್ಟು ನೋಡಿ. ಯಾಕಂದ್ರೆ ಈ ಥರ ವಿಚಾರಗಳು ಬಂದ ತಕ್ಷಣ ತುಂಬ ಜನ ಬೇಡ ಬಿಡು ನಮ್ಗೆ ಯಾಕೆ ಅನ್ಕೊಳ್ಳೋದು ಜಾಸ್ತಿ. ಆದ್ರೆ ಬಳಸ್ತಾ ಈ ನಮ್ಮ ಪ್ರಾಡಕ್ಟ್ಗಳನ್ನ, ಫ್ರೆಶ್ ಆನ್ ಪ್ರಾಡಕ್ಟ್ಗಳನ್ನ ಬಳಸ್ತಾ ಇರೋರು ಬಂದು ನಮ್ಮನ್ನ ತಬ್ಕೊಂಡು ಅದ್ರ ಬಗ್ಗೆ ಅಷ್ಟು ಖುಷಿಯಾಗಿ ಮಾತಾಡಿದಾಗ ಎಷ್ಟು ಹೆಮ್ಮೆ ಅನ್ಸುತ್ತೆ ಅಂದ್ರೆ, ಸಮಾಜಕ್ಕೆ ನಾವು ನಿಜವಾಗ್ಲೂ ಏನೋ ಕೊಡ್ತಾ ಇದೀವಿ ಅಂತ ಹೆಮ್ಮೆ ಅನ್ಸುತ್ತೆ. ಆ ಪಾಪ ಸತ್ಯ ಸರ್ ಇಷ್ಟು ವರ್ಷ ಒದ್ದಾಡಿ ಮಾಡಿ ಎಲ್ಲಾದ್ರೂ ನನಗೆ ಜಾಸ್ತಿ ಕ್ರೆಡಿಟ್ ಸಿಗ್ತಾ ಇರುತ್ತೆ. ಯಾಕಂದ್ರೆ ಜನ ಬಂದು ಮೇಡಮ್ ನಿಮ್ಮಿಂದ ನಾವು ಹಂಗಾದ್ವಿ, ನಿಮ್ಮಿಂದ ಹಿಂಗಾದ್ವಿ ಅಂತ. ಕಾಣದ ಕೈಗಳು ತುಂಬಾ ಇರುತ್ತೆ, ತುಂಬಾ ಶ್ರಮ ಮಾಡ್ತಾ ಇರೋರೆಲ್ಲ ಇದಕ್ಕೋಸ್ಕರ. And thank you.
ನಾವಿಲ್ಲ, ನಮ್ಮಿಂದ ಫಾರ್ಮರ್ಸು ಭಾಳ ಜನ ಇದ್ದಾರೆ.
ಹೌದು,
ನಾವೆಲ್ಲ ಸೇರಿ ಮೇನ್ ಆಗಿ ಫಾರ್ಮರ್ಸ್ನ ಉಳಿಸ್ಕೋಬೇಕು. ಈ ಆರೋಗ್ಯಕರ ಊಟ ಮಾಡೋದ್ರಿಂದ ನಮಗೆ ಇಮಿಡಿಯೇಟ್ ಆಗಿ ಆರೋಗ್ಯ ಬರುತ್ತೆ ಒಂದು, ಬಟ್ ಇಂಡೈರೆಕ್ಟ್ಲಿ ಎಷ್ಟೋ ಜನ ಫಾರ್ಮರ್ಸು organic ಶಿಫ್ಟ್ ಆಗಿ ಸಸ್ಟೈನಬಲ್ ಆಗಿ ಚೆನ್ನಾಗಿ ಉಳ್ಕೊತಾ ಇದ್ದಾರೆ. ಅವ್ರ ಮಕ್ಕಳು ಫಾರ್ಮಿಂಗ್ ಬರ್ತಾ ಇದ್ದಾರೆ. ದಯವಿಟ್ಟು ಕಂಟಿನ್ಯೂ ಮಾಡಿ organic consumptions.
thank you so much. Please ಒಂದು ವಿಸಿಟ್ ಮಾಡಿ. ಹೊಸ ಸಬ್ಸ್ಕ್ರೈಬರ್ಸ್ ಇದ್ರೆ ದಯವಿಟ್ಟು ಬಂದು ಸತ್ಯ ಸರ್ನ ಮಾತಾಡ್ಸೇ ಹೋಗಿ, ಹಾಗೆ ಹೋಗ್ಬೇಡಿ, ಶಾಪಿಂಗ್ ಮಾಡಬೇಡಿ, ಪರವಾಗಿಲ್ಲ, ಸತ್ಯ ಸರ್ನ ಮಾತಾಡಿಸಿ.
ಹೌದು ಹೌದು,
Hello, welcome back. Actually Satya sir ಏನೋ ಸರ್ಪ್ರೈಸ್ ಇಟ್ಟಿದ್ದಾರೆ, ಏನಂತ ನೋಡೋಣ. ಅವ್ರು ಏನೇ ಒಂದು ಕೆಲಸ ಮಾಡಿದ್ರು ಒಂದು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆ ಮೆಸೇಜ್ ಇದ್ದೇ ಇರುತ್ತೆ. ಆ ಭರವಸೆಯಿಂದಾನೇ ಇದನ್ನ ಇವತ್ತು ಇನಾಗ್ರೇಟ್ ಮಾಡ್ತಿದ್ದೀವಿ. ಏನಂತ ನೋಡೋಣ ಬನ್ನಿ. ಸತ್ಯ ಸರ್ ಏನಾದರೂ ಕ್ಲೂ ಕೊಡ್ತೀರಾ ಅಥವಾ ನೋಡೋಣವಾ?
ಇಲ್ಲ, ಎಲ್ಲನೂ ಓಪನ್ ಮಾಡ್ಬೇಡ. Thank you.
All the best. ಏನಂತ ನೋಡೋಣ.
ಓ ಸೊ ಇಲ್ಲಿ ರೈತರಿಗೆ ಏನೋ ಒಂದು ಮೆಸೇಜ್ ಇದೆ, ಜೊತೆಗೆ ನಮಗೂ ಒಂದು ಮೆಸೇಜ್ ಇದೆ. ಅದೇನಂತ ಸತ್ಯ ಸರ್ ಬಾಯಲ್ಲೇ ಕೇಳೋಣ. ಸತ್ಯ ಸರ್, ಫಸ್ಟ್ ಇದನ್ನ ಹೇಳ್ಬಿಡಿ, ಆಮೇಲೆ ಸ್ವಲ್ಪ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಟ್ಬಿಡಿ.
ಡೆಫಿನೆಟ್ ಆಗಿ ಇದೇನಂದರೆ ಈಗ ನಾವು ಎಕ್ಸ್ಪ್ಯಾನ್ಷನ್ ಮಾಡ್ತಾ ಇದ್ದೀವಿ. Freshon is getting expanded.
Okay.
ಈಗೇನು ಈ ಸೆಟ್ ಇಲ್ಲಿ ಚೆನ್ನಾಗಿ ಆಗ್ತಾ ಇದೆ, ಇದನ್ನು ಬೇರೆ ಏರಿಯಾಗೂ ಹೋಗ್ಬೇಕು ಅಂತೇಳಿ.
ಓ
ಬೇರೆ ಏರಿಯಾಗೆ ಹೋಗ್ಬೇಕಂದ್ರೆ ತ್ರೀ ಥಿಂಗ್ಸ್ ವೆರಿ ಇಂಪಾರ್ಟೆಂಟ್. ಒಂದು, ಪ್ರಾಡಕ್ಟ್ ಅವೈಲಬಿಲಿಟಿ ಇದೆಯಾ ಅಂತೇಳಿ. ನಾವೊಂದು ಅನಾಲಿಸಿಸ್ ಮಾಡಿದಾಗ ನಮ್ಮ ಹತ್ರ ಇರೋ ಫಾರ್ಮರ್ಸಿಂದ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನಾವು ಯುಟಿಲೈಸ್ ಮಾಡ್ಕೊತೀವಿ, ಇನ್ನೂ ಏಯ್ಟಿ ಪರ್ಸೆಂಟ್ ಆಫ್ ಪ್ರೊಡಕ್ಷನ್ ಇನ್ನೂ ಅವೈಲಬಿಲಿಟಿ ಇದೆ organically.
ಹ್ಞೂ ಓಕೆ ಹ್ಞೂ
ಸೊ ಅದು ಒಂದು. ಆಮೇಲೆ ಈ ಪ್ರಾಡಕ್ಟ್ಸ್ಗೆ ಮಾರ್ಕೆಟ್ ಇದೆಯಾ ಅಂತೇಳಿ ಇನ್ನೂ ಬಹಳಷ್ಟು ಜನ ಇನ್ನೂ ಇಂಥ ಒಳ್ಳೆ ಪ್ರಾಡಕ್ಟ್ಸ್ಗೋಸ್ಕರ ಹುಡುಕ್ತಾ ಇದ್ದಾರೆ. ಸೊ ಥರ್ಡ್ ಬೇಕಾಗಿರೋದು ಇನ್ವೆಸ್ಟ್ಮೆಂಟ್.
ಓಕೆ
ಈ ಇನ್ವೆಸ್ಟ್ಮೆಂಟ್ನ ನಾವು ಬ್ಯಾಂಕಿಂದ ತಂದು ಅವರಿಗೆ ಕೊಡೋ ಬಡ್ಡಿ ಇಲ್ಲ ಇನ್ವೆಸ್ಟರಿಂದ ತಂದು ಅವ್ರಿಗೆ ಕೊಡೋ ಲಾಭ, ಇದೆಲ್ಲ ಅಲ್ಟಿಮೇಟ್ ಆಗಿ ಕಸ್ಟಮರಿಂದ ಕಲೆಕ್ಟ್ ಮಾಡಬೇಕಾಗತ್ತೆ ಎಲ್ಲರೂ. ಇದು ಜನರಲ್ ಎಲ್ಲರೂ ಬಿಸ್ನೆಸ್ ಮಾಡೋ ಪದ್ಧತಿ.
ಓಕೆ ಹೌದು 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 ಎಸ್,
ಬಟ್ ನಾವೇನು ಮಾಡ್ತಿದ್ವಿ, ಇದು ಕಸ್ಟಮರಿಂದ ಕಲೆಕ್ಟ್ ಮಾಡಿ ಯಾರಿಗೋ ಕೊಡೋದಕ್ಕಿನ್ನು ಅದೇ ಬೆನಿಫಿಟ್ನ ಕಸ್ಟಮರಿಗೆ ಯಾಕೆ ಪಾಸ್ ಮಾಡಬಾರ್ದು? ಈಗ ಹಂಡ್ರೆಡ್ ರುಪೀಸ್ ಬೇಕಂದರೆ ಒಬ್ಬರ ಹತ್ರ ಹಂಡ್ರೆಡ್ ರುಪೀಸ್ ಇಸ್ಕೊಳೋದಕ್ಕಿಂತ ಹಂಡ್ರೆಡ್ ಮೆಂಬರ್ಸ್ ಹತ್ರ ಒಂದೊಂದು ರೂಪಾಯಿ ಇಸ್ಕೊಂಡು ಅವ್ರಿಗೆ ಆ ಬೆನಿಫಿಟ್ನ ಪಾಸ್ ಮಾಡ್ಬೋದಲ್ಲ ಅಂತೇಳಿ ಆ ಥಾಟಿಂದ ಮಾಡಿರ್ತಾರೆ. ನಾನು ಡೀಟೇಲ್ಸ್ ಹೇಳ್ತೀನಿ ಇದ್ರ ಬಗ್ಗೆ.
ಒಳ್ಳೆ ಥಾಟ್. ಎಸ್, ಸೊ ಕೇಳಿಸ್ಕೊಂಡ್ರಲ್ಲ, ನಮ್ಮ ಫ್ರೆಶ್ ಆನ್ ಬೇರೆ ಕಡೆ ಬರೋ ಸಾಧ್ಯತೆ ಕೂಡ ಇದೆ. ಇನ್ನೊಂದು ಟಾಸ್ಕ್ ನಿಮಗೆಲ್ಲ, ದಯವಿಟ್ಟು ಕ ಕಮೆಂಟ್ ಮಾಡಿ ತಿಳಿಸಿ ಯಾವ ಏರಿಯಾದಲ್ಲಿ ಮ್ಯಾಕ್ಸಿಮಮ್ ವೋಟ್ಸ್ ಬರುತ್ತೆ. ನಾವು ಯೋಚನೆ ಮಾಡ್ತೀವಿ ಅಲ್ಲಿ fresh ಆನ್ನ ಸ್ಟಾರ್ಟ್ ಮಾಡಲಿಕ್ಕೆ.
That's really
ಎಲ್ರೂ ಒಂದು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಅದಾದ್ಮೇಲೆ ನಾನು ಸತ್ಯ ಸರ್ಗೆ ಪ್ರೆಷರೈಸ್ ಮಾಡ್ತೀನಿ ಯಾವ ಏರಿಯಾದಲ್ಲಿ ಫ್ರೆಶ್ ಆನ್ ಬರ್ಲಿಕ್ಕೆ ಬಂದರೆ ಒಳ್ಳೇದು ಅಂತೇಳಿ. ಏನು ಸರ್?
yeah absolutely very nice.
ಬನ್ನಿ, ಇದ್ರ ಬಗ್ಗೆ ಹೆಚ್ಚು ಡೀಟೇಲ್ ಆಗಿ ಸತ್ಯ ಸರ್ ಕೊಡ್ತಾರೆ, ತಿಳ್ಕೊಳ್ಳೋಣ. ಈಗ ಸತ್ಯ ಸರ್ ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸತ್ಯ ಸರ್ ಹೇಳಿ ನಮ್ಮ ಜನರಿಗೆ, ಈಗ ನಾವು ಇನಾಗ್ರೇಟ್ ಏನೋ ಮಾಡಿಬಿಟ್ವಿ, ಅದರ ಒಳ ಅರ್ಥ ಏನು, ಮೀನ್ಸ್ ಅದನ್ನು ಬಿಡಿಸಿ ಹೇಳಿದ್ರೆ ಜನರಿಗೂ ಅರ್ಥ ಆಗುತ್ತೆ.
Sure, definite ಆಗಿ.
ಹ್ಞೂ
ಸೊ ಈಗ ಮೇಡಮ್ ಹೇಳ್ದಂಗೆ ಫ್ರೆಶನ್ ಏನೇ ಮಾಡಿದರೂ ಭಾಳ ಡೀಪಾಗಿ ಯೋಚನೆ ಮಾಡಿ ನಾಲ್ಕು ಜನಕ್ಕೆ ಅಲ್ಲಿ ಅಲ್ಲಿ ಯಾರ್ಯಾರು ಇದ್ದಾರೋ ಎಲ್ಲರಿಗೂ ಅನುಕೂಲ ಆಗೋ ರೀತಿಯೇ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸಿನ್ಸ್ ಬಿಗಿನಿಂಗ್ ಅದೇ ಥರ ಮಾಡ್ಕೊತ ಬಂದಿದ್ದೀವಿ. ಸೊ ಈಗ ಈಗ ಈಗಾಗಲೇ ಇನಾಗ್ರೇಟ್ ಮಾಡಿದಾರಲ್ಲ, ಅದು ಒಂದು ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅದು. ಈಗ ಫ್ರೆಶ್ ಆನ್ ಏನು ದೊಡ್ಡದಾಗಿ ಮಾಡಿದ್ದೀವಿ, ಇಲ್ಲಿ ಸ್ಟೆಬಿಲೈಸ್ ಆಗಿದ್ದೀವಿ, ಜನ ಬರ್ತಾ ಇದ್ದಾರೆ, ತೊಗೊಂಡು ಹೋಗ್ತಾ ಇದ್ದಾರೆ, ಭಾಳ ಖುಷಿಯಾಗಿದ್ದಾರೆ. ಇಲ್ಲಿಂದ ಮುಂದಕ್ಕೆ ಇನ್ನೂ ಜ ಇನ್ನೂ ಭಾಳಷ್ಟು ಬ್ರಾಂಚಸ್ ಮಾಡಬೇಕು ಅಂತ ಬೇರೆ ಬೇರೆ ಏರಿಯಾದಲ್ಲಿ ಇನ್ನೂ ಭಾಳ ಜನ ಕೇಳ್ತಾ ಇರೋದ್ರಿಂದ ಅಲ್ಲಿ ಬ್ರಾಂಚಸ್ ಮಾಡಬೇಕು ಅಂತೇಳಿ. ಬ್ರಾಂಚಸ್ ಮಾಡಬೇಕಂದ್ರೆ ಆಗಲೇ ಹೇಳ್ದಂಗೆ ಮೂರು ಇಂಪಾರ್ಟೆಂಟ್ ಥಿಂಗ್ಸ್, ಒಂದು ಪ್ರಾಡಕ್ಟ್ಸು, ಒಂದು ಒಂದು ಮಾರ್ಕೆಟ್ ಇರಬೇಕು ಅದಕ್ಕೆ, ಇನ್ನೊಂದು ಇನ್ವೆಸ್ಟ್ಮೆಂಟ್ಸ್. ನಮ್ಮ ಈ ಈ ಪ್ರಾಡಕ್ಟ್ಸ್ಗೆ ಇನ್ನೂ ಭಾಳಷ್ಟು ಪ್ರಾಡಕ್ಟ್ಸ್ ಇದೆ, ಮಾರ್ಕೆಟು ಚೆನ್ನಾಗಿದೆ. When it comes to investment ಬಂದಾಗ ಬೇರೆಯವ್ರು ರೆಗ್ಯುಲರಾಗಿ ಬಿಸ್ನೆಸ್ ಮಾಡೋರು ಏನು ಮಾಡ್ತಾರೆ ಅಂದರೆ ಇನ್ವೆಸ್ಟ್ಮೆಂಟ್ನ ಐದರ್ ಬ್ಯಾಂಕಿಂದ ತೊಗೊತಾರೆ, ಇಲ್ಲ ವೆಂಚರ್ ಕ್ಯಾಪಿಟಲಿಸ್ಟ್, ನೀವು ಕೇಳಿರ್ತೀರ ಅಷ್ಟು ಕೋಟಿ ಇನ್ವೆಸ್ಟ್ ಆಗಿದೆ, ಇಷ್ಟು ಕೋಟಿ ಇನ್ವೆಸ್ಟ್ ಆಗಿದೆ, ಇದೆಲ್ಲ ಬೇರೆ ಬೇರೆ ಕಂಪ್ನಿಗಳು ಇನ್ವೆಸ್ಟ್ ಮಾಡ್ತಾರೆ. ಇನ್ವೆಸ್ಟ್ ಮಾಡಿ ಅವ್ರು ಲಾಭ ತೊಗೊತಾರೆ, ಇಲ್ಲ ಬ್ಯಾಂಕಿಂದ ತೊಗೊಂಡ್ರೆ ಅವ್ರಿಗೆ ಇಂಟ್ರೆಸ್ಟು ಅದೆಲ್ಲ ಮಾಡಿ ರಿಟರ್ನ್ ಮಾಡ್ತಾರೆ. ಇಲ್ಲಿ ಒಂದು ಸೂಕ್ಷ್ಮವಾಗಿ ಯೋಚನೆ ಮಾಡಿದರೆ ಈ ಬ್ಯಾಂಕ್ನವ್ರಿಗೆ ಇಲ್ಲ ಇನ್ವೆಸ್ಟರ್ಸ್ಗೆ ಇವ್ರಿಗೆ ಕೊಡೋದು ಏನಿದೆಯಲ್ಲ, ಈ ಲಾಭ ಇವೆಲ್ಲ ಏನು ರಿಟರ್ನ್ ಕೊಡೋದು, ಅದನ್ನೆಲ್ಲ ಕಸ್ಟಮರಿಂದನೇ ಕಲೆಕ್ಟ್ ಮಾಡೋದು. ಫೈನಲಿ ಕಸ್ಟಮರ್ ಅದನ್ನು ಪೇ ಮಾಡಬೇಕಾಗಿರೋದು. ಅಂದರೆ ಈಗ ಹತ್ತು ರೂಪಾಯಿ ಇರೋ ಪ್ರಾಡಕ್ಟು ಹನ್ನೊಂದು ರೂಪಾಯಿ ಹನ್ನೆರಡು ರೂಪಾಯಿ ಆಗಿ ಆ ಡಿಫ್ರೆನ್ಷಿಯಲ್ ಅಮೌಂಟ್ನ ಅವರಿಗೆ ಮಾಡ್ತಾರೆ. ಇದು ಇದರಲ್ಲಿ ತಪ್ಪೇನಿಲ್ಲ, ಇದು ರೆಗ್ಯುಲರ್ ಬಿಸ್ನೆಸ್ ಮಾಡೆಲ್, ಎಲ್ಲರೂ ಇದೇ ರೀತಿ ಮಾಡ್ಕೊತ ಹೋಗ್ತಾರೆ. ಸೊ ಬಟ್ ಫ್ರೆಶ್ ಅನ್ನು ಆ ಥರ ಮಾಡೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಿದ್ದೀವಿ. ಯಾಕಂದರೆ ನಮ್ಮ ಕಸ್ಟಮರ್ನ ಬಳಸ್ಕೊಂಡು ಐದರ್ ಬ್ಯಾಂಕಿಗೆ ಆಗಿರ್ಬೋದು ಇಲ್ಲ ಇನ್ವೆಸ್ಟರ್ಸ್ನವ್ರಿಗೆ ಆಗ್ಬೋದು, ಇವ್ರಿಗೆ ಯಾಕೆ ಲಾಭ ಮಾಡಿಕೊಡೋದು ನಮ್ಮ ಇವ್ರ ಹತ್ರ ತೊಗೊಂಡು. ನಾವು ಬಂದಿರೋದು ಇವ್ರಿಗೆಲ್ಲ ಲಾಭ ಮಾಡಿಕೊಡೋದಕ್ಕಲ್ಲ, ಕಸ್ಟಮರಿಗೂ ಚೆನ್ನಾಗಿ ಲಾಭ ಮಾಡಿಕೊಡ್ಬೇಕು, ಫಾರ್ಮರಿಗೆ ಚೆನ್ನಾಗಿ ಲಾಭ ಮಾಡಿಕೊಡ್ಬೇಕು. That is ನಮ್ಮ ಐಡಿಯಾ. ಅದಕ್ಕೆ ಸ್ವಲ್ಪ ಡೀಪ್ ಡೀಪಾಗಿ ಯೋಚನೆ ಮಾಡಿದಾಗ ನಮ್ಮ ಸಿ ಎ ಲಾಯರ್ ಎಲ್ಲ ಕುತ್ಕೊಂಡು ಯೋಚನೆ ಮಾಡಿದಾಗ ಈ ಐಡಿಯಾ ಬಂತು. ಏನು ಮಾಡಿದ್ವಿ ಅಂದರೆ, ಈಗ ಹಂಡ್ರೆಡ್ ರುಪೀಸ್ ಇನ್ವೆಸ್ಟ್ಮೆಂಟ್ ಬೇಕು ಅಂದ್ಕೊಳ್ಳಿ, ನಾವು ಹಂಡ್ರೆಡ್ ರುಪೀಸ್ ಬ್ಯಾಂಕಿಂದ ತಂದು ಮಾಡೋದಕ್ಕಿನ್ನು ನೂರು ಜನದಿಂದ ಒಂದೊಂದು ರೂಪಾಯಿ ಇಸ್ಕೊಂಡು ಏನು ಬ್ಯಾಂಕ್ನವ್ರಿಗೆ ಏನು ಕೊಡಬೇಕಲ್ಲ ಅದನ್ನೇ ಇವ್ರಿಗೆ ಕೊಟ್ಟರೆ ಸೊ ಗ್ರೋತ್ ಇಲ್ಲೇ ಇರುತ್ತೆ. ಆ್ಯಸ್ ಎ ಕಮ್ಯುನಿಟಿ ಗ್ರೋತ್ ಅಂತೀವಿ ಇದನ್ನು. ನಾವು ನಾವೇ ಬೆಳಿತೀವಿ. ನಿಮ್ಮ ಹತ್ರ ಇಸ್ಕೊಂಡು ಬೇರೆಯವ್ರಿಗೆ ಕೊಡೋದಕ್ಕಿನ್ನು ನಿಮ್ಮದು ನಿಮಗೆ ಇರುತ್ತೆ. ಸೊ ಆ ಕಡೆ ಫಾರ್ಮರು ಚೆನ್ನಾಗಿರ್ತಾನೆ, ನೀವು ಚೆನ್ನಾಗಿರ್ತೀರ, ಕಂಪ್ನಿನೂ ಅನ್ನೋ ಬೆಳವಣಿಗೆ ನಡೀತಾ ಇರುತ್ತೆ. ಈ ಇದು ಐಡಿಯಾ ಇದರಿಂದ. ಇದರಲ್ಲಿ ಇನ್ನೂ ಅನುಕೂಲಗಳೇನು ಅಂದರೆ, ನೀವು ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೇನು ಲಾಭ ಅಂದರೆ, ಅಲ್ಲಿ ಕೆಳಗೆ ನೋಡಿರೋ ಹಂಗೆ ಡಿಸ್ಕೌಂಟ್ ಮಾಡಿಕೊಡ್ತಾ ಇದ್ದೀವಿ. ಅಂದರೆ ತರ್ಟಿ ಪರ್ಸೆಂಟ್ ಫ್ಲಾಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ, ಪ್ಲಸ್ ಟ್ವೆಂಟಿ ಪರ್ಸೆಂಟ್ ಮತ್ತೆ ಕ್ಯಾಶ್ ಬ್ಯಾಕ್ ಕೊಡ್ತಾ ಇದ್ದೀವಿ ನಿಮಗೆ. ಸೊ ಅಂದರೆ ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೂ ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇದೆ. ಎಲ್ಲಿವರೆಗೂ ಅಂದರೆ ನಿಮ್ಮ ದುಡ್ಡು ನಮ್ಮ ಹತ್ರ ಎಷ್ಟು ದಿನ ಇಡ್ತೀರೋ ಅಲ್ಲಿವರೆಗೂ ನಿಮಗೆ ಈ ಡಿಸ್ಕೌಂಟ್ ಸಿಗ್ತಾ ಇರುತ್ತೆ. ನೀವು ಇನ್ವೆಸ್ಟ್ ಮಾಡಿರೋ ಮಿನಿಮಮ್ ಒಂದೂವರೆ ಲಕ್ಷದಿಂದ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ. ಒಂದೂವರೆ ಲಕ್ಷ, ಮೂರು ಲಕ್ಷ ಆ್ಯಂಡ್ ಐದು ಲಕ್ಷ, ಮ್ಯಾಕ್ಸಿಮಮ್ ಐದು ಲಕ್ಷ, ಮಿನಿಮಮ್ ಒಂದೂವರೆ ಲಕ್ಷ. ಸೊ ಈ ಒಂದೂವರೆ ಲಕ್ಷ ನೀವು ಯಾವಾಗ ಬೇಕಾದರೂ ರಿಟರ್ನ್ ತೊಗೊಂಡ್ಬಿಡ್ಬೋದು. ಸೊ ಎಷ್ಟು ದಿನ ನೀವು ಒಂದೂವರೆ ಲಕ್ಷ ನಮ್ಮ ಹತ್ರ ಇಡ್ತೀರೋ ಅಲ್ಲಿವರೆಗೂ ನಿಮಗೆ ಈ ಬೆನಿಫಿಟ್ ಎವ್ರಿ ಮಂತ್ ಬೆನಿಫಿಟ್ ನಿಮಗೆ ಸಿಗ್ತಾ ಹೋಗ್ತಾ ಇರುತ್ತೆ. ಸೊ ಅದೇ ಏನಂದರೆ ಬ್ಯಾಂಕಿಗೆ ಕೊಡೋ ಇಂಟ್ರೆಸ್ಟ್ ಏನು ಕೊಡ್ತೀವಲ್ಲ ಅದನ್ನೇ ನಿಮಗೆ ಈ ರೀತಿ ಮುಖಾಂತರ ಕೊಡ್ತಾ ಇದ್ದೀವಿ ನಾವು. ಸೊ ಈ ರೀತಿ ಆಗೋದ್ರಿಂದ ನಿಮಗೂ ಲಾಭ ಸಿಕ್ತು. ಆಮೇಲೆ ಇಷ್ಟು ಒಳ್ಳೆ ಪ್ರಾಡಕ್ಟ್ಸು ಇಷ್ಟು ಕಡಿಮೆ ರೇಟಲ್ಲಿ, ಅಂದರೆ ಜೆನ್ಯೂನ್ ಎಮ್ ಆರ್ ಪಿಯಲ್ಲೇ. ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಜಾಗ್ರಿ ನಮ್ಮದು ನೈಂಟಿ ಫೈವ್ ರುಪೀಸ್ ಇದೆ. It's a genuine jaggery and worth of the price. Ninety five rupees ಕೊಡೋ ಅಷ್ಟು ವರ್ತ್ ಇರೋ ಅಂಥ ಪ್ರಾಡಕ್ಟು, ಆ ಥರನೇ ಎಲ್ಲವೂ ಇರೋದು. ಈ ಆ ನೈಂಟಿ ಫೈವ್ ರುಪೀಸ್ ಜಾಗ್ರಿ ನಿಮಗೆ ಇನ್ವೆಸ್ಟರ್ ಆಗಿರೋದ್ರಿಂದ ನಿಮಗೆ ನಲವತ್ತೇಳು ರೂಪಾಯಿ ಐವತ್ತು ಪೈಸಾ ಅಷ್ಟಕ್ಕೆ ನಿಮಗೆ ಸಿಗ್ತಾ ಇದೆ. ಅಂದರೆ ಅಷ್ಟು ಕಡಿಮೆ ರೇಟಿಗೆ ಅಂಥ ಒಳ್ಳೆ ಪ್ರಾಡಕ್ಟ್ ಸಿಗ್ತಾ ಇದೆ. ಸೊ ಅದು ನಿಮಗೂ ಅನುಕೂಲ ಸಿಕ್ತು. ಸೊ ಈ ಕಡೆ ನೀ ಈ ಥರ ನಮಗೆಲ್ಲ ಇನ್ವೆಸ್ಟರ್ಸ್ ಜಾಸ್ತಿ ಸಿಗೋದ್ರಿಂದ ನೀವು ಕಂಟಿನ್ಯೂಸ್ ಆಗಿ ನಮ್ಮ ಹತ್ರನೇ ತೊಗೊಳೋದ್ರಿಂದ ನಾವು ಫಾರ್ಮರ್ಗೆ ಹೇಳ್ತೀವಿ ನಮಗೆ ಕಂಟಿನ್ಯೂಸ್ ಆಗಿ ಇಷ್ಟು ಬೇಕು, ಇಷ್ಟು ಟನ್ಸ್ ಆಫ್ ರಾಗಿ ಬೇಕು, ಜೋಳ ಬೇಕು, ಶ ಎಲ್ಲದು ಬೇಕು ಅಂತೇಳಿ ಈ ಇನ್ವೆಸ್ಟಲ್ಲೇ ಸರ್ಟನ್ ಅಮೌಂಟ್ನ ಅವರಿಗೂ ಕೊಟ್ಟು ಅವ್ರಿಗೆ ಹೇಳ್ತೀವಿ ನೀವು ಪ್ರತಿದಿನ ನಮ್ಗೆ ಇಷ್ಟು ಟೊಮೊಟೊ ಬೇಕು, ಇದೆಲ್ಲ ಬೇಕು ಅಂತ ಬೆಳೆಸ್ಕೊಡಿ ಅಂತೇಳಿ ಅವ್ರಿಗೂ ಅಡ್ವಾನ್ಸ್ ಕೊಟ್ಟಾಗ ಅವರು ಕಾನ್ಫಿಡೆಂಟಾಗಿ ಬೆಳೀತಾ ಇರ್ತಾರೆ. ಅಂದರೆ ನೀವು ಡಿಸ್ಕೌಂಟೆಡ್ ಪ್ರೈಸಲ್ಲಿ ಒಳ್ಳೆಯ ಪ್ರಾಡಕ್ಟ್ನ ತಿಂದು ನೀವು ಹೆಲ್ದಿಯಾಗಿರ್ತೀರ, ನೀವಿಲ್ಲಿ ಗ್ಯಾರಂಟಿ ಆಗಿರೋದ್ರಿಂದ ಫಾರ್ಮರ್ಸು ಚೆನ್ನಾಗಿ ಬೆಳೀತಾರೆ. ಸೊ ಇವರಿಬ್ಬರನ್ನು ನೋಡ್ಕೊಳೋ ಜವಾಬ್ದಾರಿ ನಾವು ಆಲ್ರೆಡಿ ಹೊತ್ಕೊಂಡಿರೋದ್ರಿಂದ ಕ್ವಾಲಿಟಿಯಲ್ಲಿ ಎಲ್ಲಿ ಏರುಪೇರು ಆಗಲ್ದಂಗೆ ಕಂಟಿನ್ಯೂಯಸ್ ಆಗಿ ನಾವು ನೋಡ್ಕೊತ ಬರ್ತಾ ಇರ್ತೀವಿ. ಮ್ಯೂಚುವಲ್ ಬೆನಿಫಿಟ್ ಆಗಬೇಕು ಅಂತೇಳಿ ಪ್ಲಾನಿಂಗ್ ಪ್ರತಿಯೊಂದು. ಈಗ ಫಾರ್ ಎಕ್ಸಾಂಪಲ್ ಫ್ರೆಶ್ ಆನ್ ಕಂಪ್ನಿನೂ ಆದರೂ ಅಷ್ಟೇ, ನಾವಿಲ್ಲಿ ಎಕ್ಸ್ಪ್ಯಾನ್ಷನ್ ಮಾಡಿ ಇಲ್ಲಿ ಹೊಸ್ದಾಗಿ ಬಂದಿದ್ದೀವಲ್ಲ, ಬಹಳಷ್ಟು organic ಕಂಪ್ನಿ ಅಂತ ಹೆಸ್ಕೊಂಡು ಹೆಸರಿಟ್ಕೊಂಡವ್ರು ಭಾಳ ಜನ ಅಪ್ರೋಚ್ ಮಾಡಿದ್ರು, ನಮ್ಮ ಪ್ರಾಡಕ್ಟ್ ಇಡಿ, ನಿಮ್ಗೆ ಇಷ್ಟು ಮಾರ್ಜಿನ್ ಕೊಡ್ತೀವಿ, ಆಮೇಲೆ ಕ್ರೆಡಿಟ್ ಕೊಡ್ತೀವಿ, ಆಮೇಲೆ ಸೇಲ್ ಆದಮೇಲೆ ನಾವು ಪೇಮೆಂಟ್ ಕೊಡಿ, ಆಮೇಲೆ ಏನಾದರೂ ಪ್ರಾಬ್ಲಮ್ ಆದರೆ ರಿಟರ್ನ್ ತೊಗೊಂಡ್ಬಿಡ್ತೀವಿ, ಇಷ್ಟೆಲ್ಲ ಅನುಕೂಲಗಳನ್ನು ಆಫರ್ ಮಾಡೋಕ್ಕೆ ಬಂದರು. ಬಟ್ ಯಾರೊಬ್ಬರದ್ದು ನಾವು ತೊಗೊಂಡಿಲ್ಲ. ಅಂದರೆ ಫ್ರೆಶ್ ಆನ್ ಸಿನ್ಸ್ ಬಿಗಿನಿಂಗಿಂದನೂ ನಮ್ಮ ಉದ್ದೇಶ ಏನಿದೆ ಅಂದರೆ ಯಾರು ಆ ಥರ ಒಳ್ಳೆ ಪ್ರಾಡಕ್ಟ್ ಬೆಳೆಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರಲ್ಲ, ಅವ್ರ ಹತ್ರ ಡೈರೆಕ್ಟಾಗಿ ಹೋಗಿ ಅವ್ರನ್ನ ಉಳಿಸ್ಕೊಂಡು ಅವ್ರನ್ನ ಬೆಳೆಸ್ಬೇಕು ಅನ್ನೋದೇ ಉದ್ದೇಶ ಆಗಿರೋದ್ರಿಂದ ಭಾಳ ಕಷ್ಟ ಈ ಥರ ಪ್ರಾಜೆಕ್ಟ್ ಮಾಡೋದು. ನೋಡಿ, ಈಗ ಯಾವುದೋ ಕಂಪ್ನಿಗೆ ಅಪ್ರೋಚ್ ಆಗ್ಬಿಟ್ರೆ ಭಾಳ ಈಸಿ ಅವರಿಗೆ, ಅವರೇ ತಂದಿಟ್ಬಿಡ್ತಾರೆ, ಅವರೇ ತಗೊಂಡು ಹೋಗ್ತಾರೆ. ಕೆಲವ್ರು ಹೇಳ್ತಾರೆ ನಮ್ಮ ಸ್ಟಾಫ್ನೂ ಕಳಿಸ್ತೀವಿ, ಸ್ಯಾಲ್ರಿ ನಾವೇ ಕೊಡ್ತೀವಿ, ನೀವು ಕೊಡೋದು ಬೇಡ, ಸೇಲ್ಸ್ ಆದಮೇಲೆ ದುಡ್ಡು ಕೊಡಿ ಅಂತೇಳಿ ಅಷ್ಟು ಈಸಿ ಆಪ್ಷನ್ಸ್ ಕೊಡ್ತಾರೆ. ಎಲ್ಲರೂ ಅದನ್ನೇ ಆಪ್ಟ್ ಮಾಡ್ತಾರೆ ಬಿಸ್ನೆಸ್ ಅನ್ನೋರು. ಬಟ್ ನಾವು ಇದನ್ನೆಲ್ಲ ಬಿಟ್ಟು ಅಷ್ಟು ದೂರ ಹೋಗಿ ಬೆಳಗಾವಿವರೆಗೂ ಹೋಗಿ ಜಾಗರಿ ತರೋದು, ಗುಲ್ಬರ್ಗವರೆಗೆ ದಾಲ್ ತರೋದು, ದಾಲ್ ತರಬೇಕಂದ್ರೆ ನೋಡಿ ದಾಲ್ ಬರ್ತಾ ಇದೆ ನಾಳೆ, ಒಂದು ಲಕ್ಷದ ಹದಿನೈದು ಸಾವಿರನ ಇಷ್ಟು ಪೇ ಮಾಡಿದ್ದೀನಿ. ಅದು ಪೇ ಮಾಡಿದ ಮೇಲೆ ಇಲ್ಲಿಗೆ ಬಂದಮೇಲೆ ಒಂದೊಂದೇ ದಾಲು ಅರ್ಧ ಕೆ ಜಿ ಒಂದು ಕೆ ಜಿ ಸೇಲ್ ಮಾಡ್ಕೊಂತ ನಾವು ದುಡ್ಡು ಮಾಡ್ಕೋಬೇಕಾಗುತ್ತೆ. ಎಷ್ಟು ದಿನ ತೊಗೊಳುತ್ತೆ ಅದು. ಅಡ್ವಾನ್ಸ್ ಇಲ್ಲಿ ಕೊಟ್ಬಿಡ್ತೀವಿ, ಯಾಕಂದರೆ ಅವ್ರು ಚೆನ್ನಾಗಿರಬೇಕು ಅಂತೇಳಿ ಅಲ್ಲಿಂದನೇ ಬರುತ್ತೆ. ಮತ್ತು ಪ್ಯಾಕ್ ಮಾಡಬೇಕು, ಅದನ್ನು ಸ್ಟೋರ್ ಮಾಡಬೇಕು, ಇದನ್ನೆಲ್ಲ ಎಷ್ಟು ರಿಸ್ಕ್ ಯಾಕೆ ತೊಗೊಂಡಿದ್ದೀವಿ ಅಂದ್ರೆ ಆ ಪರ್ಪಸ್ ಕಂಪ್ಲೀಷನ್ ಆಗಬೇಕು. ಅಂದರೆ ಅಲ್ಲಿ ಬೆಳೆದಿರೋನಿಗೂ ಎಂಕರೇಜ್ ಸಿಗಬೇಕು, ನೀವು ನಮ್ಮ ಮೇಲೆ ನಂಬಿಕೆ ಇಟ್ಟು ತೊಗೊಳೋದಕ್ಕೆ ನಿಮಗೂ ಅನುಕೂಲ ಆಗಬೇಕು ಅಂತೇಳಿ ಈ ರೀತಿ ಮಾಡಿರೋ ಮಾಡ ಬಿಸ್ನೆಸ್ ಇದರಲ್ಲಿ ಈ ಇನ್ವೆಸ್ಟ್ಮೆಂಟ್ನೂ ಸಹ ಅದೇ ರೀತಿ ಮಾಡೋಣ. ರೆಗ್ಯುಲರಾಗಿ ಎಲ್ಲರ ರೀತಿ ಬ್ಯಾಂಕಲ್ಲಿ ಇನ್ವೆಸ್ಟರ್ಸರ ಹತ್ರ ತೊಗೊಂಡು ಮಾಡೋದು ಬೇಡ. ಸೊ ಈ ಏನು ಲಾಭ ಇದೆ ಅದನ್ನು ನಮ್ಮ ನಾವು ನಾವೇ ಹಂಚ್ಕೊಂಡು ನಾವೇ ಚೆನ್ನಾಗಿ ಬೆಳೆಯೋಣ ಅನ್ನೋ ಉದ್ದೇಶದಲ್ಲಿ ಮಾಡಿರ್ತಕ್ಕಂಥದ್ದು.
ಓಕೆ ಸತ್ಯ ಸರ್, ಈಗ ನೀವು ಹೇಳಿದ್ರಿ ಆಲ್ರೆಡಿ ಪ್ರೈಡ್ ಮೆಂಬರ್ಸ್ ನಮ್ಮಲ್ಲಿ ಇದ್ದಾರೆ ತುಂಬ ಜನ.
ಇದು
ಸೊ ಇನ್ನು ಫ್ಯೂಚರ್ ನಮ್ಮ ಹೊಸ ಸಬ್ಸ್ಕ್ರೈಬರ್ಸ್ ಕೂಡ ಪ್ರೈಡ್ ಮೆಂಬರ್ಸ್ ಆಗ್ತಾರೆ ಅಂತ ಅಂದ್ಕೊಳ್ಳೋಣ.
ಹೌದು.
ಸೊ ನಾನು ಇವತ್ತು ಈ ತಿಂಗಳು ನಾನು ಊರಿಗೆ ಹೋದರೆ ನನಗೆ ಒಂದು ತಿಂಗಳು ಹದಿನೈದು ದಿನ ಇರಲ್ಲ, ನನಗೆ ಗ್ರಾಸರಿ ಬೇಡ ಈ ತಿಂಗಳು ಅಂತ ಅನಿಸಿದ್ರೆ ನಂದು ಹೋಯ್ತಾ ಈ ತಿಂಗಳದ್ದು ಲಾಸ್ ಆಗ ಆಯಿತು ಅಂತ ಅನ್ಕೋಬೋದಾ ನಾನು?
ಇಲ್ಲ ಇಲ್ಲ ಇಲ್ಲ, ಅದು ಇಲ್ಲ. ಎಷ್ಟು ಎಥಿಕಲ್ ಆಗಿ ಮಾಡಿರೋದು ಎಲ್ಲದನ್ನು ಪಾಯಿಂಟ್ ಆಫ್ ಕನ್ಸಿಡರ್ ಮಾಡಿದ್ದೀವಿ. ಈಗ ಫಾರ್ ಎಕ್ಸಾಂಪಲ್ ನೀವು ಈ ಮಂತ್ ಇಲ್ಲ ತೊಗೊಂಡಿಲ್ಲ, ಇಲ್ಲಾಂದ್ರೆ ಕಡಿಮೆ ರಿಕ್ವೈರ್ಮೆಂಟ್ ಇದೆ ಅಂತೇಳಿ ಕಡಿಮೆ ತೊಗೊಂಡ್ರು ಸಹ ಸೊ ಏನು ಬ್ಯಾಲೆನ್ಸ್ ಅಮೌಂಟ್ ನಿಮಗೆ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ಈಗ one point five lakhs invest ಮಾಡಿರ್ತೀರಿ ನೀವು, ಮೂರು ಸಾವಿರ ರೂಪಾಯಿವರೆಗೂ ಬಿಲ್ ಮೇಲೆ ಈ ಫಿಫ್ಟಿ ಪರ್ಸೆಂಟ್ವರೆಗೂ ಆಫ್ ಸಿಗುತ್ತೆ ನಿಮಗೆ.
ಹೌದು. ಹ್ಞೂ
ಸೊ ಅದೇ ಎರಡು ಮೂರು ಆಪ್ಷನ್ ಹೇಳಿದ್ನಲ್ಲ, one point five lakhs, three lakhs and five lakhs. One point three five ಲ್ಯಾಕ್ಸ್ನವರಿಗೆ three ತೌಸಂಡ್ವರೆಗೂ bill value ಮೇಲೆ ಡಿಸ್ಕೌಂಟ್ ಇದೆ.
ಹ್ಞೂ
ಅದೇ ತ್ರೀ ಲ್ಯಾಕ್ಸ್ ಇನ್ವೆಸ್ಟ್ ಮಾಡೋರಿಗೆ ಸಿಕ್ಸ್ ತೌಸಂಡ್ ಮೇಲ್ವರೆಗೂ ಇದೆ. ಅದೇ ಫೈವ್ ಲ್ಯಾಕ್ಸ್ ಇನ್ವೆಸ್ಟ್ ಮಾಡೋರಿಗೆ ಟೆನ್ ತೌಸಂಡ್ವರೆಗೂ ಬಿಲ್ ಮೇಲೆ, ಅಂದರೆ ಅವ್ರವ್ರಿಗೆ ಎಷ್ಟು ಕನ್ಸಂಪ್ಷನ್ ಮಂತ್ಲಿ ಆಗುತ್ತೆ ಅದನ್ನು ಚೂಸ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ಕೊಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ನೀವೊಂದು ತ್ರೀ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿದ್ದೀರಿ, ಅದರಲ್ಲಿ ಸಿಕ್ಸ್ ತೌಸಂಡ್ವರೆಗೂ ಬಿಲ್ ಮಾಡ್ಬೋದು ನೀವು ಡಿಸ್ಕೌಂಟೆಡಲ್ಲಿ.
ಹ್ಞೂ ಹ್ಞೂ
ಬಟ್ ನೀವು only two thousand three thousand ಅಷ್ಟೇ ಯೂಸ್ ಮಾಡಿದಿರಿ ಅಂದರೆ ಉಳಿದಿರೋ three thousand will carry forward to the next month.
Next month. Okay
ಇಲ್ಲ, ಅದು ಯಾವುದಕ್ಕೂ ವೇಸ್ಟ್ ಆಗಲ್ಲ ನಿಮಗೆ. ನೆಕ್ಸ್ಟ್ ಮಂತ್ ಈಗೇನು ಸಿಕ್ಸ್ ತೌಸಂಡ್ ಬರಬೇಕಿತ್ತಲ್ಲ, ಅದು ನೈನ್ ತೌಸಂಡ್ ಆಗುತ್ತೆ ಅವಾಗ, ಅಲ್ಲಿವರೆಗೂ ತೊಗೊಂಡು ಹೋಗ್ಬೋದು.
ಓಕೆ.
ಫಾರ್ ಎಕ್ಸಾಂಪಲ್ ಈ ಥರ ನೈನ್ ತೌಸಂಡ್ ಟೆನ್ ತೌಸಂಡ್ ಉಳಿಸ್ತಾ ಉಳಿಸ್ತಾ ಅಕ್ಯುಮುಲೇಟ್ ಆಗುತ್ತೆ ಸರ್ಟನ್ ಅಮೌಂಟು. ನಿಮಗೆ ಯಾವಾಗಾದ್ರೂ ನಿಮ್ಮ ಪ್ರಿನ್ಸಿಪಲ್ ಅಮೌಂಟು ರಿಟರ್ನ್ ಬೇಕಾಗುತ್ತೆ, ಯಾವುದೊಂದು ನೀಡಿಗೆ ಬೇಕು ಅಂದ್ಕೊಳ್ಳಿ. ಇಲ್ಲ ರೀ ನಾವು ಕೊಟ್ಟಿರೋ ಮೂರು ಲಕ್ಷ ಇಲ್ಲ ಒಂದೂವರೆ ಲಕ್ಷ ಏನು ಕೊಟ್ಟಿದ್ದೀವಲ್ಲ ಅದನ್ನು ರಿಟರ್ನ್ ಕೊಡ್ತೀರಾ ಅಂದರೆ ಒನ್ ಮಂತ್ ನೋಟಿಸ್ ಕೊಟ್ಟರೆ ಸಾಕು, ರಿಟರ್ನ್ ಕೊಟ್ಬಿಡ್ತೀವಿ ಕಂಪ್ಲೀಟ್ ಅಮೌಂಟ್. ಈ ಕಂಪ್ಲೀಟ್ ಕೊಡೋ ಟೈಮಲ್ಲೂ ಸಹ ನಿಮ್ದು ಏನಾದರೂ ಅಕ್ಯುಮುಲೇಟೆಡ್ ಉಳಿದಿರೋ ಅಮೌಂಟ್ ಏನಿರುತ್ತಲ್ಲ, ಸೊ ಅದು ಅಷ್ಟೇ ಫೇಡ್ ಆಗಲ್ಲ. ನಿಮ್ಮದು ಪ್ರಿನ್ಸಿಪಲ್ ಅಮೌಂಟ್ ವಾಪಸ್ ಕೊಟ್ಟರು ಸಹ ನಮ್ಮ ಹತ್ರ ಒಂದು ಮೂವತ್ತು ಸಾವಿರ ಇದೆ ಅಂದ್ಕೊಳ್ಳಿ, ಆ ಮೂವತ್ತು ಸಾವಿರ ಖಾಲಿ ಆಗೋ ತನೂ ಅದೇ ಡಿಸ್ಕೌಂಟ್ ಅಪ್ಲೈ ಆಗ್ತಾ ಹೋಗುತ್ತೆ ನಿಮಗೆ. ಸೊ ಮಂತ್ಲಿನೂ ತೊಗೊಳ್ಳಿಲ್ಲ ಅಂದರೂ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಈವನ್ ನಿಮ್ಮ ಇನ್ವೆಸ್ಟ್ಮೆಂಟ್ ಸ್ವಲ್ಪ ದಿನ ಆದಮೇಲೆ ವಾಪಸ್ ತೊಗೊಂಡ್ಮೇಲೂ ಸಹ ಅದು ಅಮೌಂಟ್ ಉಳಿಯುತ್ತಲ್ಲ, ಅದು ಖಾಲಿ ಆಗತ್ತನೂ ನೀವು ಅದೇ ಡಿಸ್ಕೌಂಟ್ನ ಅಪ್ಲಿಕೇಬಲ್ ಆಗುತ್ತೆ ನಿಮಗೆ.
ಈಗ ಆಲ್ರೆಡಿ ಪ್ರೈಡ್ ಮೆಂಬರ್ಸ್ ಇದ್ದಾರೆ, ಅವರ ರಿವ್ಯೂಸ್ ಹೇಗಿದೆ ಸರ್?
ಇದಾರೆ. ಅಯ್ಯೋ ಭಾಳ ಚೆನ್ನಾಗಿದೆ.
ಖುಷಿ ಪಡ್ತಾ ಇದ್ದಾರೆ.
ಅಯ್ಯೋ ಇವತ್ತು ಬಂದಿದ್ದರು, ಆಗಲೇ ಅವ್ರು ಬಂದಿದ್ದರು, ಭಾಳ ಖುಷಿ ಪಟ್ಟರು.
ಓಕೆ, ನೈಸ್. ಹಾಂ
ಅದರಲ್ಲಿ ಒಂದು ಇಬ್ಬರು ಮಾತ್ರ ರಿಟರ್ನ್ ತೊಗೋಬೇಕಾಗಿ, ಬೈ ಫೋರ್ಸ್ ರಿಟರ್ನ್ ತೊಗೋಬೇಕಾಗಿ ಬಂತು.
ಹಾಂ
ಅವರು ಕಂಡೀಷನ್ ಹೇಳೇ ತಗೊ ತಗೊಂಡಿದ್ದಾರೆ, ಇಲ್ಲ ರೀ ನಾವು ಡಿಸೆಂಬರಲ್ಲಿ ಮತ್ತೆ ಬರ್ತೀವಿ, ತೊಗೊಳ್ಳೇಬೇಕು ಅಂತೇಳಿದ್ರು.
ಹ್ಞೂ ಹ್ಞೂ
ನಾವು ಹೇಳಿದ್ವಿ ನೆಸಿಟಿ ಇದ್ದರೆ ತೊಗೊತೀವಿ ಸರ್, ಎಕ್ಸ್ಪಾನ್ಷನ್ ಏನೋ ಇದ್ದು ನೆಸಿಟಿ ಇದ್ದರೆ ತೊಗೊತೀವಿ, ಇಲ್ಲಾಂದ್ರೆ ಬೇಡ ಅಂತಲೂ ಹೇಳಿದ್ದೀವಿ. ಸೊ ಭಾಳ ಖುಷಿ ಆದ್ರೆ ಇನ್ನೊಬ್ರಂತೂ ಅವರು ಎಕ್ಸ್ಪೆಕ್ಟೇ ಮಾಡಿಲ್ಲ ಅಷ್ಟು ಬೇಗ ರಿಟರ್ನ್ ಕೊಟ್ಬಿಡ್ತೀವಿ ಅಂತೇಳಿ.
ಓಕೆ ಹ್ಞೂ
ಅವರು ಎಷ್ಟು ಒಳ್ಳೆಯವರು ಅಂದರೆ ಇನ್ವೆಸ್ಟ್ ಮಾಡಿದ್ರಲ್ಲ, ಅವರ ತಂಗಿ ಮಗಳಿಗೆ ತಂಗಿ ಮಗಳಿಗೆ ಮದುವೆಗೋಸ್ಕರ ಇವ್ರಿಗೆ ಇವ್ರ ಅಮೌಂಟ್ನ ತೆಗೆದು ಅವ್ರಿಗೆ ಕೊಟ್ಟಿರೋದು.
ಓಕೆ. ಓ ಓಕೆ
ಸೊ ಅಷ್ಟು ಒಳ್ಳೆಯವರು ಇದ್ದಾರೆ. ಸೊ ಅವ್ರಿಗೆ ಇಮಿಡಿಯೇಟಾಗಿ ಕೊಟ್ಬಿಟ್ವಿ, ಆ ರೀಸನ್ ಗೊತ್ತಾದ ತಕ್ಷಣ ಮ್ಯಾನೇಜ್ ಮಾಡಿ ಕೊಟ್ವಲ್ಲ, ಭಾಳ ಖುಷಿ ಆಗ್ಬಿಟ್ರು ಅವರು.
ಓಕೆ ಓಕೆ.
So in future ಯಾರೇ ಆಗಲಿ ಪ್ರೈಡ್ ಮೆಂಬರ್ಶಿಪ್ ತಗೋಬೇಕು ಅಂದರೆ ಅದರ ಟರ್ಮ್ಸು, ಕಂಡೀಷನ್ಸು ಅಥವಾ ಅದ್ರದ್ದು ಫ್ಯೂಚರ್ ಪ್ಲ್ಯಾನ್ಸ್ ಎಲ್ಲ ಹೇಗಿದೆ ಅಂತ ಸರ್ ಹತ್ರ ಡಿಸ್ಕಸ್ ಮಾಡಿ. ನಾನು ಸರ್ ಪರ್ಸ್ನಲ್ ನಂಬರ್ ಕೂಡ ನಿಮಗೆ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಯಾರೆಲ್ಲ ಪ್ರೈಡ್ ಮೆಂಬರ್ಸ್ ಆಗಬೇಕಂತಿದ್ರೆ ಅವರಷ್ಟೇ ಕಾಲ್ ಮಾಡಿ. ಗ್ರಾಸರಿಗೆ ಅಂತ ಇನ್ನೊಂದು ನಂಬರ್ ಇದೆ, because ಸರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಗ್ರಾಸರಿ ಸಿಗಲ್ಲ. ಆನ್ಲೈನ್ ನಂಬರ್ ಬೇರೆ ಇದೆ, ಅದನ್ನು ಕೂಡ ಕೊಟ್ಟಿರ್ತೀನಿ ನಾನು. ನೀವು ಎರಡನ್ನೂ ಕಾಂಟ್ಯಾಕ್ಟ್ ಮಾಡಿಕೊಂಡು ಗ್ರಾಸರಿ ಬೇಕಾ, ಪ್ರೈಡ್ ಮೆಂಬರ್ಶಿಪ್ ಬೇಕಾ ಅಂತ ಯೋಚನೆ ಮಾಡಿ. ಪ್ರೈಡ್ ಮೆಂಬರ್ಶಿಪ್ಪಲ್ಲಿ ಸಿಕ್ಕಾಬಟ್ಟೆ ನಿಮಗೆ ಬೆನಿಫಿಟ್ಸ್ ಇದೆ, ಅದನ್ನು ತಿಳ್ಕೊಬೇಕು ಅಂದರೆ ಈಗ ನಿಮ್ಗೆ ಅರ್ಥ ಆಗಿಲ್ಲ, ಪರ್ಸ್ನಲಿ ಮಾತಾಡಬೇಕು ಅಂದರೂ ಕೂಡ ಸರ್ ಅವೈಲೇಬಲ್ ಇರ್ತಾರೆ, ನೀವು ಡಿಸ್ಕಸ್ ಮಾಡ್ಬೋದು ಅಲ್ವಾ sir?
Definite ಆಗಿ.
Thank you so much sir.
Thank you so much.